ನನ್ನ ಹೆಸರು BK Satish ಅಂತೇಳಿ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ, ಬೂದನೂರು ಗ್ರಾಮ ಪಂಚಾಯತಿ.
ತಲೆ ಮೇಲೆ ತೆಗೆದ್ಬಿಡೆ.
ಇವರು ಬಂದು ಎಲ್ಲಮ್ಮ ಅಂತೇಳಿ ನಮ್ಮ ಸ್ವಂತ ಮನೆ ನಮ್ಮ ಹೋರಾಟ ಸಮಿತಿಯ ಸದಸ್ಯರು ಸವಿತಾ, ಮತ್ತು ನಮ್ಮ ರೈತ ಸಂಘದ ಮುಖಂಡರು HD ಪುಟ್ಟಸ್ವಾಮಿಯವರು, ಮತ್ತು ನಮ್ಮ ಕಾರಾವೆ ಅಧ್ಯಕ್ಷರು HD Jayaram ಅವರು. ಬಂಧುಗಳೇ, ಏನು ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡುವಂಥ ಉದ್ದೇಶ ಅಂತ ಹೇಳಿದ್ರೆ, ಕಳೆದ ಒಂದು 2 ತಿಂಗಳ ಹಿಂದೆ ಬೂದೂರು ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಸ್ವಂತ ಮನೆ ಸೇರಿದಂತೆ ನನ್ನ ವಿರುದ್ಧ ಇವರು ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ದಾಖಲೆಗಳಿಲ್ಲ ಅಂತೇಳಿ ನನ್ನ ವಿರುದ್ಧ ಆರೋಪಗಳನ್ನು ಮಾಡಿದರು. ಅವತ್ತೇ ತಮಗೆ ಆ ಕುರಿತ ದಾಖಲೆಗಳನ್ನು ಕೊಟ್ಟಿದ್ವಿ. ತದನಂತರ ಜಿಲ್ಲಾ ಪಂಚಾಯತ್ನ CEO ಅವರಿಗೆ ನಾವು ಮನವಿ ಮಾಡಿ ವ್ಯಾಪಕ ಭ್ರಷ್ಟಾಚಾರ ನಡೆದಿದೆ ಬೂದನೂರು ಗ್ರಾಮ ಪಂಚಾಯತಿನಲ್ಲಿ ಅಂತೇಳಿ ಒಂದು 18 ಅಂಶಗಳನ್ನು ಕೊಟ್ಟಿದ್ವಿ. ಆ 18 ಅಂಶಗಳಿಗೆ ಇವತ್ತು ರಿಪೋರ್ಟ್ ಮಾಡಿದ್ದಾರೆ ಅವರು, ಕ್ರಮ ಆಗಬೇಕು. ಆ 18 ಅಂಶಗಳ ರಿಪೋರ್ಟ್ ಮಾಡುವ ಸಂದರ್ಭದಲ್ಲಿ ಕೆಲವೊಂದು ನಾವು ಗಮನ ಸೆಳೆದಂಥ ಮಾಹಿತಿಗಳನ್ನು ಮರೆಮಾಚಿದ್ದಾರೆ ಅಧಿಕಾರಿಗಳು, ತನಿಖಾ ತಂಡ ಅವರ PDO ಪರವಾಗಿ ಕೆಲವನ್ನು ಮಾಡಿದ್ದಾರೆ. ಅದನ್ನು ಈಗ ಗಮನ ಸೆಳೆದು ಈಗ ಆಲ್ರೆಡಿ ಮನವಿ ಕೊಟ್ಟು ಬಂದಿದ್ದೀವಿ ಜಿಲ್ಲಾ ಪಂಚಾಯತ್ CEO ಇವತ್ತು. ಅದನ್ನು ಸೇರಿದಂಗೆ ತಮ್ಮ ಗಮನ ತರಕ್ಕೆ ಇಷ್ಟಪಡ್ತೀನಿ. ಏನು ಬೂದೂರು ಸ್ವಂತ ಮನೆ ನಮ್ಮ ಹೋರಾಟಗಾರರು ಶಾಸಕರ ಹೆಸರಿಡಬೇಕು, ಆಶ್ರಯ ಯೋಜನೆಯ ಎಲ್ಲ ಮೂಲಭೂತ ಸೌಲಭ್ಯ ಮನೆಯನ್ನು ಕಟ್ಕೊಳ್ಳೋಕ್ಕೆ ಶಾಸಕರು ಹೆಚ್ಚು ಒತ್ತು ಕೊಡಲಿ ಅಂತ ಹೇಳೋ ಕಾರಣಕ್ಕೆ ಮತ್ತು ನಮ್ಮ ಹೋರಾಟಕ್ಕೆ ಬೆಂಬಲಿಸಿದ ಕಾರಣಕ್ಕೆ ಹೇಳಿದ್ವಿ, ಅದು ಮಾಡಿಲ್ಲ. ಅವರು ನಾವು ಸಾಮಾನ್ಯ ಸಭೆ ಕರೆದು ಈ ವಿಷಯವನ್ನು ಚರ್ಚಿಸಿ ಬೇರೆ ಹೆಸರಿಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅವನು ಇದಾಕಿದ್ದಾನೆ, ಡಿ ನೋಟ್ ಹಾಕಿ ಇದು ಸಂಬಂಧಪಟ್ಟಂತ ತಾಲೂಕು ಪಂಚಾಯತಿ EO permission ತಗೋತೀನಿ, ಅದನ್ನು ತಿಳ್ಕೊಂಡು ಮಾಡ್ತೀನಿ ಅಂತೇಳಿ PDO ಮಾಡಿದ್ದಾನೆ. ಅದು ಓಕೆ, ಅದು ನಮ್ಗೆ ಸಮಸ್ಯೆ ಇಲ್ಲ. ಏನು ಈ ನಿಮಗೆ ಕೊಟ್ಟಿದ್ದೀವಿ ಪರಿಶೀಲನಾ ವರದಿ ಇದೆಯಲ್ಲ, ಅದರಲ್ಲಿ ಎರಡನೇ ಅಂಶ ಇದೆ ನೋಡಿ ಸರ್. ಗ್ರಾಮ ಪಂಚಾಯತಿ ದಾಖಲೆಗಳನ್ನು ಪರಿಶೀಲಿಸಲಾಗಿ ಈ ಕರ ನಿರ್ಧಾರಣಾ ಸಂಖ್ಯೆ ಈ ಸ್ವತ್ತು ತಂತ್ರಾಂಶದಲ್ಲಿ ಬ್ಯಾಂಕ್ ಕಾಲೋನಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕ್ ಕಾಲೋನಿಯ ಒಂದು ಲೇಔಟ್ ಪ್ಲಾನ್ನಲ್ಲಿ ರಸ್ತೆಗೆ ಮೀಸಲಿದ್ದಂತಹ ಜಾಗವನ್ನು ಈ ಸದರಿ PDO ಕೊನೆ ಲಾಸ್ಟಲ್ಲಿ ಬರುತ್ತೆ ಸರ್, ನಿಮ್ಗೆ ಹೇಳ್ತೀನಿ. ಅದು ಈ ಹಾಕಿದ ಈ ಸ್ವತ್ತು ನಂಬರ್ ಹಾಕಿದಾನಲ್ಲ, ಇದು ಈ ಸ್ವತ್ತು ನಂಬರನ್ನು ಹಾಕಿ ಅವ್ರಿಗೆ ಈ ಸ್ವತ್ತು ನಕಲಿ ದಾಖಲೆಯನ್ನು ಕೊಟ್ಟಿದ್ದಾನೆ. ಆ ತದನಂತರ ಅವನು ಹೇಳ್ತಾನೆ RTC ದಾಖಲೆಯಲ್ಲಿ ಪರಿಹಾರ ಕೊಟ್ಟಿದೆ ಅಂತೇಳಿ ಇವನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾನೆ. ಆದರೆ ಇದೇ ಈ ಸ್ವತ್ತು ಮೇಲೆ ಅವ್ನು ಕೊಡ್ತೀನಿ ಅಂತ ಅಲ್ಲಿ ಬರ್ದವನೆ ಅಂತಂದ್ರೆ ಅವ್ನು ಕನ್ಸು ಬಿದ್ದಿತ್ತಾ ಈ ನಂಬರು? ಈ ಸ್ವತ್ತದು ಈ ಸ್ವತ್ತು ನಂಬರ್ ಇದೆ. ಇದರಲ್ಲಿ ಪಂಚಾಯಿತಿಯವರು ಮತ್ತು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ EO, CEOಗಳು ಮತ್ತು ಈ ಸ್ವತ್ತು ಮಾಡುವಂಥ ಕೇಸ್ ವರ್ಕರ್ಸು ಪ್ಲಸ್ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಇದ್ರ ಹೋರಾಟವನ್ನು ನಾವು ಮುಂದುವರಿಸ್ತಾ ಇದ್ದೀವಿ ಸರ್. ಇವತ್ತಿಗೂ ಕೂಡ ಏನೋ ಗ್ರಾಮ ಪಂಚಾಯತಿ ಸದಸ್ಯ ಭ್ರಷ್ಟ ಕೂತಿದ್ನಲ್ಲ ಅವತ್ತು ಬಂದು ಕೆಂಪೇಗೌಡ ಅಂತ ಹೇಳೋ ಒಬ್ಬ ಸದಸ್ಯ ಇದು ಸಂಬಂಧಪಟ್ಟಂತೆ ದನಿ ಎತ್ತುತ್ತಾನೆ ಸ್ಟಾರ್ಟಿಂಗು. ದನಿ ಎತ್ತೋದಕ್ಕೆ ಅವನು ಏನೋ ಫಾಯ್ದೆ ಮಾಡ್ಕೊಳ್ಳೋಕ್ಕೆ ಏನೋ ಇದ್ರ ಸಂಬಂಧಪಟ್ಟಂತೆ ಸಾಮಾನ್ಯ ಸಭೆಯಲ್ಲಿ ಇದುವರೆಗೂ ಚರ್ಚೆನೇ ಮಾಡಿಲ್ಲ. ಒಂದು ವರ್ಷ ಆಗಿದೆ ಸರ್. ನಾನು ಕೇಳಿದ್ದೀನಿ, ಇದಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷರ ಕೈಲಿ ಪತ್ರ ಬರೆಸ್ತಾನೆ. ಯಾಕೆಂದ್ರೆ PDO ಅಲ್ಲೇ ತಿಂದ್ಬಿಟ್ಟಿರ್ತಾನೆ ಲಂಚನ, ಅಲ್ಲಿ ಹೇಳ್ತಾರೆ ಓಪನ್ ಆಗಿ ತಿಂದ್ಬಿಟ್ಟು ಅಧ್ಯಕ್ಷರ ಕೈಲಿ ನೋಟಿಸ್ ಕೊಡಿಸ್ತಾನೆ. ನೋಟಿಸ್ಗೆ ನಾವು ಇದನ್ನು ಮಾಡಿದಾಗ ನಾವು ಅಬ್ಜೆಕ್ಷನ್ ಹಾಕಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಮ್ಮ ವಿರುದ್ಧ ಪೊಲೀಸರು ಈ ಚಾರ್ಜ್ ಶೀಟ್ ಮಾಡ್ತಾರೆ. ನಾವು ಈ ಕೋರ್ಟ್ಗೆ ಹೋಗಿ ಜಾಮೀನು ತಗೊಂಡು ಬಂದಿದ್ದೀವಿ. ಅದು ಕಾನೂನಾತ್ಮಕ ಹೋರಾಟ ಒತ್ತಡಕ್ಕೆ ಇಡೋಣ. ನಾನು ಇದೇ ಈ ಭ್ರಷ್ಟ ಸದಸ್ಯ ಆತನೇ ಇಡೀ ಆ ಹೆಣ್ಣು ಮಕ್ಕಳು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಅಲ್ಲಿ ಏನು ನಡೀತಾ ಇದೆ ಅನ್ನುವಂಥ ಕನಿಷ್ಠ ತಿಳುವಳಿಕೆ ಇಲ್ಲ ಸರ್. ಚಾಲೆಂಜ್ ಮಾಡ್ತೀನಿ ನಾನು. ಆ ಹೆಣ್ಮಕ್ಳುಗಳಿಗೂ ಏನು ಗೊತ್ತಿಲ್ಲ, ಇಲ್ಲ ಹಂಗೆ ಯಾಕೆ ಹಿಂಗೆ ಯಾಕೆ ಅಂತೇಳಿ ನಮ್ಮನ್ನು ರಾಜಕೀಯ ದುರುದ್ದೇಶದಿಂದ ಮತ್ತು ಅಲ್ಲಿಯ ಪ್ರಬಲರ ಒಂದು ಒತ್ತಡ ಮತ್ತು ಅವರ ಸಹಕಾರದೊಂದಿಗೆ ಈ ಗ್ರಾಮ ಪಂಚಾಯತಿ ಸದಸ್ಯರು ಇದು ಮಾಡಿದ್ದಾರೆ ಸರ್. ಏನು ಈ ಸಂಬಂಧಪಟ್ಟ ಅಂತ 102101521004 ಇದು ನೋಡಿ ಸರ್, ನಾನು 45 ಅಂತಿದ್ದು ಎರಡನೇ ಖಂಡಿಕೆಯಲ್ಲಿ ನಾನು ಕ್ರಮ ಸಂಖ್ಯೆಯಲ್ಲಿ ಈ ಸ್ವತ್ತನಲ್ಲಿ ಅಕ್ರಮ ಮಾಡಿ 41 ಲಕ್ಷ ರೂಪಾಯಿ ಪರಿಹಾರ ತಗೊಂಡಿದ್ದಾರೆ ಸರ್. ಇದ್ರ ಬಗ್ಗೆ ಚಾಲೆಂಜ್ ಮಾಡ್ತೀನಿ. ಅದೇನೇ ತನಿಖೆ ಮಾಡ್ತೀನಿ ಅಂತಂದರೆ ನಮ್ಮ ಏನು ಸ್ವಂತ ಮನೆ ನಮ್ಮ ಹಕ್ಕೋರೆ, ನಾವೇ ಅದಕ್ಕೆ ಬೇಕಾದಂಥ ಖರ್ಚು ವೆಚ್ಚ ಕೊಡ್ತೀವಿ. ಇವನಿಗೆ ತಾಕತ್ತಿದ್ರೆ ಗ್ರಾಮ ಪಂಚಾಯತಿ ಸದಸ್ಯನಿಗೆ ವ್ಯಾಪಕ ಭ್ರಷ್ಟಾಚಾರ ಸರ್ ಮಾಡ್ತಾನ ಅವನು. ಇದಕ್ಕೆ ನಾವು ಏನಾಯ್ತದೆ ಖರ್ಚು ನಾವೇ ಕೊಡ್ತೀವಿ. ಇದು ತನಿಖೆ ಆಗಬೇಕು, ಈ ಭ್ರಷ್ಟರಿಗೆ ಶಿಕ್ಷೆ ಆಗಬೇಕು. ಆನ್ಲೈನಲ್ಲಿ ಇರುವಂಥ ದಾಖಲೆಗಳನ್ನ ಅಳಿಸಿದ್ದಾರೆ. ಒಂದು ಈ ಸ್ವತ್ತು ಮಾಡಿದ್ರೆ ಆನ್ಲೈನ್ ದಾಖಲೆ ಇರುತ್ತೆ, ಮತ್ತು ಭೌತಿಕ ದಾಖಲೆ ಇರಬೇಕು, ಹಾರ್ಡ್ ಕಾಪಿ ಇರಬೇಕು. ಹಾರ್ಡ್ ಕಾಪಿನ ಬಚ್ಚಿಟ್ಟಿದ್ದಾರೆ. ಇದ್ರ ವಿರುದ್ಧ CEO ಕ್ರಮ ತಗೋಬೇಕಂತೇಳಿ ಇವತ್ತು ಮನವಿ ಕೊಟ್ಟಿದ್ದೀವಿ. ಅದು ಬಿಟ್ಟರೆ ಅವನು ಉಕ್ಕಾಬಾರ ಮಾಡಿದ್ದ. ಉಕ್ಕಾಬಾರ ಮಾಡಿ ಅಪ್ರಾಪ್ತ ಮಕ್ಕಳು ಇದು ಮಾಡಿ ಆ ಉಕ್ಕಾ ಸೇದಿ ಸಿಗಾಕೊಂಡಂಥದ್ದು ಎಲ್ಲ ಆಯಿತು. ಕೊನೆಗೆ ನಾವು ಅದನ್ನು ಈ ಕೇಸ್ ಜಾಸ್ತಿ ತಗೊಂಡೋಗ್ತೀನಿ ಅಂತ ಹೇಳಿದಾಗ ಅಪ್ರಾಪ್ತರ ಮನೆಯವ್ರನ್ನೇ ಎತ್ಕಟ್ಟಿ ನಮ್ಮ ಮೇಲೆ ಗಲಾಟೆ ಏನೋ ಆಯಿತು, ಕೇಸ್ಗಳೆಲ್ಲ ಆದವು. ಅವರೆಲ್ಲ ಇವಾಗ ಸುಮ್ಮನೆ ಅವ್ರೆ. ಈ ಉಕ್ಕಾ ಬಾರ್ ಮಾಡಬೇಕು ಅಂತ ಹೇಳಿದ್ರೆ ಸರ್ಕಾರದ ನಿಯಮ ಇರೋದು ಉಕ್ಕಾ ಬಾರ್ ಮಾತ್ರ, ಉಕ್ಕಾ ಸೇದಕ್ಕಷ್ಟೇ ಜಾಗ ಕೊಡಬೇಕು, ಇನ್ನೇನಕ್ಕೂ ಕೊಡಂಗಿಲ್ಲ. ಅಲ್ಲಿ ರೆಸ್ಟೋರೆಂಟ್ಗೆ ಲೈಸೆನ್ಸ್ ಕೊಡ್ತಾನೆ ಸರ್. ಹುಕ್ಕಾ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಕೊಡ್ಕೊ ಅಂತ ಕೊಡ್ತಾನೆ. ತನಿಖಾ ತಂಡಕ್ಕೆ ನಾನು ಎಲ್ಲವನ್ನ ಸವಿವರವಾಗಿ ಹೇಳಿದ್ದೀನಿ. ಅಲ್ಲಿರುವಂಥ ಸರ್ಕ್ಯುಲರ್ ಕೊಟ್ಟಿದ್ದೀವಿ ಸರ್. ಹುಕ್ಕಾ ಬಾರ್ಗೆ ರೆಸ್ಟೋರೆಂಟ್ ಕೊಡಂಗಿಲ್ಲ. ರೆಸ್ಟೋರೆಂಟ್ ಹೆಂಗೆ ಕೊಟ್ಟಿದ್ದಾನೋ ಅವ್ನು ಕಾನೂನು ಬಾಹಿರವಾಗಿ ಇದ್ದಿದ್ರೆ ಅದನ್ನು ಬರೆದಿಲ್ಲ. ಲೈಸೆನ್ಸ್ ಕೊಟ್ಟಿರೋ ಬಗ್ಗೆ ನಾವು ತೇಲ್ಸ್ಬಿಟ್ಟು ಇದು ಮಾಡಿದ್ದಾರೆ. ಇದ್ರ ಬಗ್ಗೆನೂ ಕೂಡ ನಾವು ಹೋರಾಟವನ್ನು ಮುಂದುವರಿಸ್ತೀವಿ. ಏನು ಈತ ಇದನ್ನ ಸದಸ್ಯತ್ವ ವಜಾ ಆಗಬೇಕು. ಇವನು ಈ ಸದಸ್ಯ ತನ್ನ ತಾಯಿಯ ಹೆಸರಲ್ಲಿರೋ ಭೂಮಿನ ಅದು ಬಂದು ಅದು ಅವನಿಗೆ ಅನುಭವದ RTC ಆಗಿರೋದು ಸರ್, ದಾಖಲೆ ಕೊಟ್ಟಿರೋದು. ಇನ್ನೂ ಅದು 57 ಅಂಡರ್ 57 ಇದೆ. ಅದು ಅಂಡರ್ 57 ಅಲ್ಲಿ ಅದೇನು ಸರಿ ಭೂಮಿಗೆ ಸಂಬಂಧಪಟ್ಟಂತೆ ಏನಿದೆ, ಏನು ಆ ಕೃಷಿ ಚಟುವಟಿಕೆಗೆ ಅಂತ ಒಂದು ಭೂಮಿನ ಮಂಜೂರು ಮಾಡಿಸ್ಕೊಂಡಿದ್ದಾನೆ, ಅದಕ್ಕಷ್ಟೇ ಬಳಕೆ ಮಾಡಬೇಕು. ವಾಣಿಜ್ಯ ಚಟುವಟಿಕೆ ಬಳಕೆ ಮಾಡಿರೋದ್ರಿಂದ ಇದನ್ನ ವಜಾ ಮಾಡಬೇಕು ಅಂತ ಹೇಳಿ ತಹಸೀಲ್ದಾರ್ ಒತ್ತಾಯಿಸ್ತಾ ಇದ್ದೀವಿ ನಾವು.
ಈ ಥರದ ಭ್ರಷ್ಟಾಚಾರಗಳಿಗೆ ಮಾಡಿದ್ದಾರೆ. ಇಲ್ಲಿ ನೋಡಿ ಸರ್, ಘನತ್ಯಾಜ್ಯ ಘಟಕ, ಘನತ್ಯಾಜ್ಯ ಇಲ್ಲಿ ಬರೆದಿದ್ದಾನೆ 2024 ಸರ್. ನಾನು ಗ್ರಾಮ ಪಂಚಾಯತಿ ಸದಸ್ಯ ಆಗಿದ್ದಾಗ ಭೂಮಿ ಮಂಜೂರು ಮಾಡಿಸ್ಕೊಟ್ಟಿದ್ದೀನಿ. ಘನತ್ಯಾಜ್ಯ ಘಟಕ ಮಾಡಬೇಕು, ಊರಿನಲ್ಲಿ ಒಂದು MSL ಆಗಿದೆ, ಮತ್ತು ಅಂಗಡಿಗಳಲ್ಲೆಲ್ಲ ಪ್ಲಾಸ್ಟಿಕ್ ಇದೆ, ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ಗಳು ಅದು ಜನ ಎಸಿತಾ ಇದ್ದಾರೆ. ಆ ಸಂದರ್ಭದಲ್ಲಿ ನಾನು ಗ್ರಾಮ ಪಂಚಾಯತಿ ಸದಸ್ಯರಾದ ಕಡೆಯ 6 ತಿಂಗಳಲ್ಲಿ ನಾವು ಎಲ್ಲ ಪ್ರತಿ ಮನೆಗೂ ಒಂದು ಘನತ್ಯಾಜ್ಯ, ಒಂದು ದ್ರವತ್ಯಾಜ್ಯಕ್ಕೆ ಅಂತ ಎರಡೆರಡು ಬಕೆಟು, ಒಂದೊಂದು ಬಟ್ಟೆ ಬ್ಯಾಗನ್ನ ಇಡೀ ಹಳ್ಳಿಯ ಪ್ರತಿ ಮನೆಗೂ ಕೊಟ್ಟಿದ್ದೀವಿ. ಅದರ ಮುಂದುವರೆದ ಭಾಗವಾಗಿ ಘನತ್ಯಾಜ್ಯ ದ್ರವತ್ಯಾಜ್ಯ ಮಾಡಬೇಕು ಅಂತ ಹೇಳುವಾಗ ನಾನು ಆಡಳಿತಾವಧಿ ಮುಗಿದ ನಂತರ ಕೂಡ ನಾನು ಅದನ್ನು ಬದ್ಧತೆಯಿಂದ ಕೆಲಸ ಮಾಡಿದ್ರೆ ಇದುವರೆಗೂ ಅಯೋಗ್ಯರು ಮಾಡಿಲ್ಲ. ಇದ್ರ ಬಗ್ಗೆನೇ ತನಿಖೆ ಆಗಲಿ. ಅವ್ನು PDO ಏನು ಈ ಉದ್ದೇಶಿತ ನಮ್ಮ ನಿವೇಶನ ರಹಿತರ ಇದ್ರ ಪಕ್ಕ ಬರುತ್ತೆ, ಕೆರೆಗೆ ಅಡ್ಡಲಾಗಿ ನಿಂತಿರ್ತದೆ ನಮ್ಮ ಲೇಔಟ್ಗೂ ಅದಕ್ಕೂ ಗಾಳಿ ಬಾಳ ಕಮ್ಮಿ ಎಲ್ಲ ಆಗುತ್ತೆ, ಅವು ಉಪಯೋಗ ಆಗೋಗುತ್ತೆ ಅಂತೇಳಿ ಕಾರಣಕ್ಕೆ 3 ವರ್ಷದಿಂದ ಮಾಡಿಲ್ಲ. ಆದರೆ ಹಸ್ತಾಂತರ ಆಗಿದೆ, ಹಸ್ತಾಂತರ ಆಗಿದೆ ಅಂತ ಹೇಳ್ತಾನೆ. ಅದ ನಂತರ ಯಾವುದೋ ಒಂದು ಹಳೆ ಮನೆ ಈ ಸೇವಾಕಿರಣ ಚಾರಿಟೇಬಲ್ ಟ್ರಸ್ಟ್ನವರು ಅಕ್ರಮವಾಗಿ ಒಂದು ಇದನ್ನು ತಗೊಂಡು ಹಿಂಗೆ ಕಂದಾಯ ಭೂಮಿನೇ ಪಂಚಾಯತಿಯಲ್ಲಿ ಖಾತೆ ಮಾಡ್ಕೊಳ್ಳೋದು, ಅದನ್ನು ನಾವು ತಡೆ ಹಿಡಿದು ಅದನ್ನು ಪಂಚಾಯತಿಗೆ ಖಾತೆ ಮಾಡಿಸಿದ್ವಿ. ಅದ್ರ ಮೇಲ್ಗಡೆ ಶೆಲ್ಟರ್ ಹಾಕ್ಬಿಟ್ಟು ಘನತ್ಯಾಜ್ಯವನ್ನು ಸಂಗ್ರಹಣೆ ಮಾಡ್ತೀವಿ ಅಂತ ಲಾಸ್ಟ್ ಮಂತ್ ಹೇಳ್ದಂಥ ಈ ಗಿರಾಕಿಗಳು, ಶಾಸಕರು ಬೂದನೂರು ಉತ್ಸವಕ್ಕೆ ನಿಮ್ಗೆ ಗೊತ್ತಿಲ್ಲ, ಅರ್ಧ ಒಂದು 18 ಜನ ಮೆಂಬರ್ಸ್ ಇದ್ದಾರೆ, 10 ಜನನೂ ಬಂದಿಲ್ಲ ಹೆಚ್ಚು ಕಡಿಮೆ. ಕಾಂಗ್ರೆಸ್ ಫಂಕ್ಷನು ಅದು ಹಾಗೆ ನಾನೇ ಹೇಳಿದ್ದೀನಿ ಅವರು JDS BJP ಅವ್ರಿಗೆ, ಯಾವ ಇದು ಅಲ್ಲ ಬಾರಪ್ಪ, ಯಾಕೆ ಇದು ಮಾತಾಡ್ತಿದ್ದ, ಬೂದನೂರು ಉತ್ಸವ ನನ್ನಳ್ಳಿ ಅಭಿಮಾನ ಅಂತ ಹೇಳಿದ್ರು ಬರೆದಾರ. ಮತ್ತು ಅಯೋಗ್ಯರು ಎಲ್ಲ ಕೈ ಎತ್ತಿ ಈ ಕಡೆ ಹಳ್ಳಿನಲ್ಲಿ 3 ಲಕ್ಷ ರೂಪಾಯಿಗೆ ಒಂದು ಕಮಾನ್ ಕಟ್ತವ್ರೆ. ಎಷ್ಟು ಸರಿ ಅಲ್ಲಿ ಘನತ್ಯಾಜ್ಯ ಎತ್ತಕ್ಕಾಯ್ತಿಲ್ಲ. ಟ್ರ್ಯಾಕ್ಟರ್ ಬೇಕಾರಲ್ಲ ಇಡೀ ಒಂದು ದೊಡ್ಡ ಹಳ್ಳಿಗೆ ಒಂದು ಇದನ್ನ ತಗೊಂಡು ಆಟೋ ತಂದು ನಿಲ್ಸ್ಕೊಬಿಟ್ಟು 4-4 ತಿಂಗಳು ಮೆಂಬರ್ಗಳು ಹಂಚ್ಕೊಳ್ಳೋದು, ಕಸ ಎತ್ತಾಕೋಕುವೆ, ಕಸದಲ್ಲೂ ಭ್ರಷ್ಟಾಚಾರ ಮಾಡಿದ್ದಾರೆ. ಅದೊಂದು ಆಯ್ತು ಸರ್. ಇನ್ನೊಂದು ಒಂದು ಒಂದು ಉದ್ದೇಶಿತ ಒಂದು ಒಳ್ಳೆ ಉದ್ದೇಶ ಸರ್, ನೋಡಿ ಸರ್, ಇದು ಬೂದು ಬಣ್ಣದ ನೀರು ನಿರ್ವಹಣೆ ಅಂತ ಹೇಳ್ಬಿಟ್ಟು ಒಂದು ಹೊಸ ಪ್ರಾಜೆಕ್ಟು ಸ್ವಚ್ಛ ಭಾರತ್ ಯೋಜನೆ ಬಂದಿದೆ ಸರ್. ಇದು ಹಿರೇಗೌಡಂದು ದೊಡ್ಡ ಅಂತ ಹೇಳೋದು ಬೇರೆ ಹಳ್ಳಿ ಮಾಡಿರುವಂಥ ಫೋಟೋ ಇದು. ಕೆರೆ ಮತ್ತು ಕಟ್ಟೆಗಳ ಹತ್ರಕ್ಕೆ ಒಯ್ದೈತದಲ್ಲ ಚರಂಡಿ ನೀರು, ಆ ಸಂದರ್ಭದಲ್ಲಿ ಕಲ್ಲನ್ನು ಹಾಕಿ ಅದು ಗುಂಡಿ ಹಾಕಿ ಆ ಗುಂಡಿಗೆ ಮೇಲ್ಗಡೆ ಇದು ಜಾಲರಿ ಹಾಕಿ ಇದನ್ನು ಮಾಡ್ಬೇಕು. ಏನಾದ್ರು ಒಯ್ತಾ ಇದ್ದಂಗೆ ಅಟ್ಲೀಸ್ಟು ಡಸ್ಟು ಮತ್ತು ಕಲ್ಮಶಗಳು ಕಡಿಮೆ ಆಗಿ ನೀರು ಮುಂದೆ ಹೋಗಿ ಕಟ್ಟೆ ಮತ್ತು ಇದನ್ನು ಸೇರಲಿ ಅನ್ನೋ ಕಾರಣಕ್ಕೆ ಈ ಥರದ್ದು ಮಾಡಿದ್ದಾರೆ ಸರ್. ಇದನ್ನ ಬೇಕು ಅಂತೇಳಿ ಈ ಭ್ರಷ್ಟ ಈ ಕೆಂಪೇಗೌಡ ನಾನು ಈ ಥರ ಚರಂಡಿ ಮಾಡಿಸಿದ ಈ ಯೋಜನೆ ದುಡ್ಡನ್ನು ತಗೊಂಡು 15 ಲಕ್ಷದಲ್ಲಿ 10 ಲಕ್ಷ ಒಂದು ಮನೆ ಗಲಾಟೆ ಮಾಡಿದೆ, ಸಿಮೆಂಟ್ ಮಾಡ್ಬಿಟ್ಟಿದ್ದಾನೆ ಇದನ್ನ. ಇದು ನೋಡಿ ಸರ್, ಇದು ದೊಡ್ಡ ಒಂದು ಹೆಚ್ಚು ಕಡಿಮೆ ಒಂದು 500 ಮನೆ ನೀರು ಬರುವಂಥ ಚರಂಡಿನ ಇಷ್ಟಗಲ ಇರೋ ಚರಂಡಿನ ಇಷ್ಟಗಲ ಮಾಡ್ಬಿಟ್ಟು ಚಿಕ್ಕದಾಗಿ ಭ್ರಷ್ಟಾಚಾರ ಎಸಗಿದಾನೆ. ಬರಲಿ ಓಪನ್ ಚಾಲೆಂಜ್ಗೆ. ಈ ಅಕ್ಕಪಕ್ಕದಲ್ಲೇ ಬನ್ನಿ ಸರ್, ನೀವು ಕೇಳಿ, ಬೂದನೂರಲ್ಲಿ ಪರಶಿವಮೂರ್ತಿ ಮನೆ ಅಂತ ಪಕ್ಕ ರಸ್ತೆ ಇದಕ್ಕೆ ಹೋಗೋದು, ಕೆರೆಗೆ ಹೋಗುವಂಥ ನೀರಿದು. ಅವು ಈ ಅಕ್ಕಪಕ್ಕ ನಿವೇಶನಗಳ ಇವರು ಹೇಳ್ತಾ ಇದ್ದಾರೆ, ಇಷ್ಟೊಂದು ಚಿಕ್ಕದು ಮಾಡಬೇಡಿ, ಅಲ್ಲಿ ಜಾಗನೇ ಅಗಲ ಇದೆ, ಯಾಕೆ ಹಿಂಗೆ ಮಾಡ್ತಾ ಇದ್ರಿ ಅಂತ. ಇದರಲ್ಲಿ 10 ಲಕ್ಷ ರೂಪಾಯಿ ಭ್ರಷ್ಟಾಚಾರ ಮಾಡಿಲ್ವ ಕೆಂಪೇಗೌಡ?
ಬರಲಿ, ಅದು ಯಾವ ಯಾವ ದೇವ್ರ ಹತ್ರ ಬರ್ತಾನೆ, ಅದೆಲ್ಲ ಬರ್ತಾನೆ. ಅವನ ಕಡೆ ಕಾಂಟ್ರಾಕ್ಟರ್ನ ಬಿಟ್ಟು ಕೆಲಸ ಮಾಡಿಸಿ ಇದನ್ನು ಭ್ರಷ್ಟಾಚಾರ ಮಾಡಿರೋದು ಮಾಡಬೇಕಾದದ್ದು ಇದು ಸರ್. ಬೂದನೂರು ಪ್ರೈಮರಿ ಸ್ಕೂಲ್ನಲ್ಲಿ ಸರ್ ಒಂದು ಶೌಚಾಲಯ ಇತ್ತು ಸರ್, ಚೆನ್ನಾಗಿತ್ತು. ಶೌಚಾಲಯಕ್ಕೆ ಇದು ದುರಸ್ತಿ ಕಾಮಗಾರಿಗೆ ಅಂತ ಹಾಕೊಂಡಿರೋದು. ದುರಸ್ತಿ ಕಾಮಗಾರಿ ಹಾಕೊಂಡು ದುರಸ್ತಿ ಕಾಮಗಾರಿ ಮಾಡಲಿಲ್ಲ ಅವನು. ಫಸ್ಟು ಒಂದು ಇದು ಕಟ್ತಾನೆ ಟಾಯ್ಲೆಟು, 2 ರೂಮ್ದ ಒಂದು ಟಾಯ್ಲೆಟು. ಆ 2 ರೂಮ್ ಟಾಯ್ಲೆಟ್ಗೆ 1 ಲಕ್ಷ ರೂಪಾಯಿ ಚಿಲ್ಲರೆ ದುಡ್ಡು ಎತ್ಕೊತಾನೆ. ಇದಕ್ಕೆ ಎತ್ಕೊಂಡು ಸಹ ಇಲ್ಲೇ ಪಕ್ಕದಲ್ಲಿ ಗಮನಿಸಿ ಸರ್, ಇದು ವಿಕಲಚೇತನರ ಶೌಚಾಲಯ ಅಂತ ಇದಕ್ಕೆ 75,000 ರೂಪಾಯಿ ಎತ್ತಿದ್ದಾರೆ ಸರ್ ದುಡ್ಡನ್ನ. ಮಂಗಯ್ಯನಗರ ಪ್ರೈಮರಿ ಸ್ಕೂಲು ಸರ್, ಬನ್ನಿ ಸರ್ ಕರ್ಕೊಂಡೋಗ್ತೀನಿ. ಈ ಭ್ರಷ್ಟಾಚಾರನ ಕೇಳ್ಬಿಟ್ರೆ ನಾವು ಇದು ನಾವು ಭ್ರಷ್ಟರು, ನಾವು ಅವ್ರಿಗೆ ಪಾಪ ಕರ್ತವ್ಯಕ್ಕೆ ಅಡ್ಡಿ ಮಾಡ್ತೀವಂತೆ. ಅವ್ನು ಭ್ರಷ್ಟಾಚಾರಕ್ಕೆ ಅಡ್ಡಿ ಮಾಡಿದ್ದೀವಿ, ಕರ್ತವ್ಯಕ್ಕೆ ಯಾಕೆ ಅಡ್ಡಿ ಮಾಡ್ತಾರೆ ಸರ್? ಇನ್ನು 4 ವರ್ಷದಿಂದ ಏನು ಅನುಪಯುಕ್ತ ವಸ್ತುಗಳು, ಹಳೆ ಪೇಪರ್ನು ಕೂಡ ಮಾರ್ಕೊಂಡಿದ್ದಾರೆ ಸರ್, ಲೆಕ್ಕ ಕೊಡ್ತಾನೆ 4 ವರ್ಷದಿಂದ. ಇವರು ಒಂದೇ ಒಂದು ವರ್ಷ ತನಿಖೆ ಮಾಡಿ ಒಂದು ವರ್ಷದ ಮಾತ್ರ ದಾಖಲೆ ಕೊಟ್ಟಿದ್ದಾರೆ ಅಂತಾರೆ. ದಾಖಲೆ ಕೊಟ್ಟಿಲ್ಲ ಸರ್. ದಾಖಲೆನ ಒಂದು ಸುಮ್ಮನೆ ಒಂದು ನಾಮಿನಲ್ ತನಿಖಾ ತಂಡಕ್ಕೆ ಎಷ್ಟು ಬೇಕು ಅಷ್ಟು ಕೊಟ್ಟಿದ್ದಾನೆ. ಅದ್ಯಾವ ಅನುಪಯುಕ್ತ ಸಾಮಗ್ರಿನ ಕಲೆಕ್ಟ್ ಮಾಡಿ ಅವನು ಡಾಕ್ಯುಮೆಂಟನ್ನೇ ಮೇಂಟೈನ್ ಮಾಡಿಲ್ಲ. ಈಗ ಯಾವುದೋ ವಸ್ತು ತತ್ತೀನಿ ಅಂದರೆ ನೀವು ನಂಬಲ್ಲ, ಇಡೀ ಮಂಡ್ಯದಲ್ಲಿರೋ ಅರ್ಧ ಎಲೆಕ್ಟ್ರಾನಿಕ್ ಶಾಪ್ಗಳ ಬಿಲ್ಲೆಲ್ಲ ನಮ್ಮ ಗ್ರಾಮ ಪಂಚಾಯತಿಲಿದೆ. ಸಾಮಾನಂತೂ ಬಂದಿಲ್ಲ. ಅವ್ನ ಖರ್ಚಿಗೆ ಬೇಕಾದಾಗ ಕೆಂಪೇಗೌಡಂಗೆ ಇನ್ನೊಬ್ಬ ಖರ್ಚು ಕಾಸು ಬೇಕಾದಾಗೆಲ್ಲ ಒಂದೊಂದು ಬಿಲ್ ತಗೊಂಡೋಗೋದು, ಹಾಕೋದು, ಬಿಲ್ ಎತ್ತೋದು. ಒಂದು ಬಿಲ್ಲನ್ನು 10,000 ರೂಪಾಯಿ 5,000 ರೂಪಾಯಿ ಬಿಲ್ಲನ್ನು ತೆಗಿಬೇಕಂತ ಹೇಳಿದ್ರೆ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಆಗಬೇಕು, ಇಂಥ ಬಿಲ್ಲನ್ನು ತಂದಿದ್ದೀವಿ, ಈ ಬಿಲ್ಗೆ ಬಿಲ್ ಮಾಡ್ತಾ ಇದ್ದೀವಿ, ಹಣ ಪಾವತಿ ಮಾಡ್ತಾ ಇದ್ದೀವಿ. ಹಣ ಪಾವತಿ ರಸೀದಿಗೆ ಹಣ ಪಾವತಿ ಆದಮೇಲೆ ಪೇಯ್ಡ್ ಅಂಡ್ ಕ್ಯಾನ್ಸಲೇ ಬರ್ದಿಲ್ಲ. ಏನು ನಿಮ್ಮ ಉದ್ದೇಶ? ಇದನ್ನ ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ ಸರ್. ಲೆಕ್ಕಪತ್ರನೇ ನಿರ್ವಹಿಸಿಲ್ಲ. ಎಲ್ಲ ಹಾಕಿ ಈಗ ಎಲ್ಲರ ಒಂದು ಕಡೆಗೆ ಒಂದು ವಾರ್ಡಲ್ಲಿ ಹಾಕ್ತೀನಿ ಅಂದರೆ ಸಂಬಂಧಪಟ್ಟ ವಾರ್ಡ್ದವನು ಮೇಲು ರುಜು ಹಾಕಬೇಕು. ನನ್ನ ವಾರ್ಡಲ್ಲಿ ಲೈಟ್ ಹಾಕೋನೆ, ನನ್ನ ವಾರ್ಡಲ್ಲಿ ಪೈಪ್ ಹಾಕೋನೆ, ಇನ್ನೊಂದು ಹಾಕೋನೆ. ಸರ್, ಇರೋದೇ ಪಂಚಾಯತಿನಲ್ಲಿ ಖರೀದಿ, ಕಾಮಗಾರಿ, ಈ ಸ್ವತ್ತು ಆಗೋದು ನಾವು ಈ 3 ಐಟಮ್ ಬಿಟ್ರೆ ಸರ್ ಇವ್ರು ಇನ್ನೇನು ಕೆಲಸ ಮಾಡ್ತಿಲ್ಲ. ಅದರಲ್ಲೇ ಮೂಗಂಡ್ಗ ಭ್ರಷ್ಟಾಚಾರ ಮಾಡ್ಕೊಂಡು ಕುಂತಿರೋ ನೀವು, ನಿಮಗೆ ನೈತಿಕತೆ ಇದೆ? ಇವರು ಏನು ಮಾಡಿದ್ದಾರೆ, 13 14 ಜನ ಒಂದು ಕೂಟ ಕಟ್ಕೊಂಡ್ಬಿಟ್ಟವ್ರೆ. ಅವನು ಕೆಂಪೇಗೌಡ ಏನು ಹೇಳ್ತಾನೆ, ಕೈ ಎತ್ತಬೇಕು, ತನಿಖೆ ಮಾಡ್ಸೋಣ, ಮಾಡಿಲ್ಲ ಅವನು ಇದನ್ನಂತ. ಲಾಸ್ಟ್ ಒಂದು ಸಾಮಾನ್ಯ ಸಭೆ ಆಗುತ್ತೆ ಸರ್, ಅವನ ವಿರುದ್ಧ ಒಬ್ಬ ಮಾತಾಡ್ತಾನೆ, ಸಮಾನವಾಗಿ ಹಂಚಿ ಇದನ್ನ ಅನುದಾನ ಅಂತಂದ್ರೆ ವಕೀಲ ಅವನು ನಾಗೇಶ್ ಅಂತೇಳಿ ಅವನಿಗೆ ಪಂಚಾಯತಿ ಮುಂದೆನೇ ಇಟ್ಕೊಂಡು ಕತ್ತುಪಟ್ಟಿ ಇಟ್ಕೊಂಡು ಹೊಡಿತಾನೆ, ಎದುರ್ಕೊಂಡು ಹೋಯ್ತಾನೆ ಅವನು, ಲೇಡೀಸ್ನ ನಿಲ್ಸ್ಕೊಂಡ್ಬಿಡ್ತಾನೆ, ಹೊಡಿತಾನೆ ಸರ್ ಕತ್ತುಪಟ್ಟಿ ಇಟ್ಕೊಂಡು.
ಏನು ಅಂತಂದರೆ ನಾನು ಗೆಲ್ಸ್ಕೊಂಡ್ ಬಂದಿದ್ದೀನಿ, ನಾ ಹೇಳ್ದಂಗೆ ಕೇಳಬೇಕು, ನನ್ನ ಭ್ರಷ್ಟಾಚಾರಕ್ಕೆ ಕೈ ಎತ್ತಬೇಕು ಅಂತ. ಇಡೀ ಪಂಚಾಯತಿನಲ್ಲಿ ಅವನೊಬ್ಬ ಇನ್ನೊಬ್ಬ IPL ಹಿನ್ನೆಲೆ ಇರೋನೊಬ್ಬ ಹಳೆ ಬೂದನೂರಲ್ಲಿ, ಹೊಸ ಬೂದನೂರಲ್ಲಿ ಇವನು, ಇವರು ಇಬ್ಬರು ಹೇಳ್ದಂಗೆ ನಡಿಬೇಕು. ಇಡೀ ಪಂಚಾಯತಿನಲ್ಲಿ 3-4 ಜನ ಮಾತ್ರ ವಿರೋಧ ಮಾಡೋಂಥ ಮೆಂಬರ್ಸು. ವಿರೋಧ ಮಾಡೋದು ವಿರೋಧ ಬರ್ಕೊಳ್ಳಿ, ನಮ್ಮದು ಬಹುಮತ ಬರೀರಿ ಬರೀರಿ ಅಂತ. ಸರ್, ಬೂದನೂರು ಉತ್ಸವದ್ದು ನಾಚಿಕೆ ಆಯ್ತದೆ. MLA ಹತ್ರ ಹೋದ್ರು MLA ನಮ್ಮ ಮರ್ಯಾದೆ ಹೋಯ್ತದೆ ಅಂತ ಮುಚ್ಚಾಕ್ತಾ ನಾವು. ಇಡೀ ಬೂದನೂರು ಉತ್ಸವಕ್ಕೆ ಅಲ್ಲಿ ಪ್ರವಾಸದಿಂದ 15 ಲಕ್ಷ ಬಂದ್ರೆ ಸರ್, 7-8 ಲಕ್ಷ ರೂಪಾಯಿ ದುಡ್ಡನ್ನ ಇವರು ಇನ್ನೂ ತೆಗಿತಾನೆ ಸರ್. ಈಗ ಮೊನ್ನೆ 2 ತಿಂಗಳಲ್ವೇ ಬೂದನೂರು ಉತ್ಸವಕ್ಕೆ 2 ಲೈಟ್ ತಂದಿದೆ ಅಂತ ಹೇಳ್ಬಿಟ್ಟು 2,000 3,000 ಬಿಲ್ ಬರ್ಕೋದು. ಇನ್ನುವೇ 7-8 ಲಕ್ಷ ರೂಪಾಯಿ ದುಡ್ಡನ್ನ ಸರ್ಕಾರ ಅನ್ನೋದು ನಾವು ಏನೋ ಒಂದು ನಾಮಿನಲ್ ಮಾಡಬೇಕು, ಒಂದು ಗ್ರಾಮ ಪಂಚಾಯತ್, ಸ್ಥಳೀಯ ಗ್ರಾಮ ಪಂಚಾಯತಿ ನಮ್ಮ ಅಭಿಮಾನ. ಬೂದನೂರು ಗ್ರಾಮ ಪಂಚಾಯತಿ ಬೂದನೂರು ಉತ್ಸವದ ಹೆಸರಲ್ಲಯ್ಯ ಈ ಒಂದು ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರ ನಡೀತಿದೆ. ಬೂದನೂರು ಉತ್ಸವ ಆಯ್ತು ತಾನೆ, ಬೂದನೂರು ಉತ್ಸವ ಮಾಡಬೇಕು ಅಂತಂದ್ರೆ ಒಂದು ಕ್ರಿಯಾ ಯೋಜನೆ ಮಾಡಬೇಕಿತ್ತು, ಹಣ ಖರ್ಚು ಮಾಡ್ಬೇಕಂದ್ರೆ 2 ಲಕ್ಷ ರೂಪಾಯಿ ಅನುಮೋದನೆ ತಗೋತಾರೆ ಇವ್ರ ಸಭೆಯಲ್ಲಿ, ಸದಸ್ಯರ ಸಭೆಯಲ್ಲಿ 2 ಲಕ್ಷ ರೂಪಾಯಿ ಇದಕ್ಕೋಸ್ಕರ ನಾವು ಅನುದಾನವನ್ನು ವಿನಿಯೋಗ ಮಾಡ್ತೀವಿ ಅಂತೇಳಿ. ವರ್ಗ 2ರಲ್ಲಿ ವ್ಯಾಪಕವಾಗಿ ಭ್ರಷ್ಟಾಚಾರ ಮಾಡ್ಕೋಯ್ತಾರೆ, ಕೇಳೋರೋ ದಿಕ್ಕಿಲ್ಲ ಅವ್ರಿಗೆ. ಏನು ಇದು, ಅವ್ರ ಡ್ಯಾಡಿ ಮನೆದಾ ದುಡ್ಡು? ಈ ಬಾಪೂಜಿ ಸೇವಾ ಕೇಂದ್ರ ಆಯಿತು, ಟ್ರ್ಯಾಕ್ಟರ್ದು ಹಿಂಗೆ ಸರ್. ನೀವು ನೋಡಿ, 3 ವರ್ಷ ಆಗದೆ ಇದು ಟ್ರ್ಯಾಕ್ಟರ್ದು, ಇದು ಆಟೋ ತಗೊಂಡು ಆಟೋನ ಓಡಿಸೋದಿಲ್ಲ ಸರ್. ಓಡಿಸೋದು ಅದಕ್ಕೆ ಏನಾದ್ರು ಪ್ರಚಾರ ಮಾಡೋಕ್ಕೆ, ಅವ್ರು ಊಟ ತಗೊಂಬರೋಕ್ಕೆ, ಇಂಥ ಕಾರ್ಯಕ್ಕೆ ಮಾತ್ರ ಆಟೋ ಬಳಸ್ತಾ ಇರೋದನ್ನ. ಕಸ ತೋಡಿ ಆಟೋನ ನೆಟ್ಟಿಗೆ 4 ದಿವಸ ಕಸ ತುಂಬಿಲ್ಲ ಬೇಕಾ ಬೆಳೆಸ್ಕಟ್ಲಿ ಸರ್. ಅವನು ಟ್ರ್ಯಾಕ್ಟ್ರ್ ಕೊಟ್ಕೋದು, ಟ್ರ್ಯಾಕ್ಟರ್ ಕೊಟ್ಕೊಂಡು ಟ್ರ್ಯಾಕ್ಟ್ರಲ್ಲಿ ಭ್ರಷ್ಟಾಚಾರ ಮಾಡೋದು, ಲಕ್ಷಾಂತರ ರೂಪಾಯಿ ಬಿಲ್ ಮಾಡೋದು. ವರ್ಷಕ್ಕೆ 3 ಸಲ ಇಲ್ಲ ಎತ್ತೋದು ಕಸನ ಊರ್ಲಿ. ಗ್ರಾಮ ಪಂಚಾಯತಿ ನೋಡಿ ಲೆಕ್ಕ ಕಡೆ ನಿಯಮಿತವಾಗಿ ಕಸ ಎತ್ತಾಕಿ ಅಂತ ಹೇಳಿದ್ರೆ ಹ್ಞೂ ಇದ್ರ ಮಾತ್ರ ಹೇಳ್ಬಿಟ್ಟ ಹಾಗಾಗಿದೆ ಹೀಗಾಗಿದೆ ಅಂತ. ಇದು ಹೇಳಿದ ಸರ್ 8ನೇದು, ಅದು ಸುಳ್ಳು ಸರ್. ಆ್ಯಕ್ಚುಲಿ ಈ ತನಿಖಾ ತಂಡಕ್ಕೆ ಬೇಕಾದಂಥ ಒಂದು ಸಣ್ಣ ದಾಖಲೆ ಮಾತ್ರ ಕೊಟ್ಟಿದ್ದಾನೆ ಅವನು. 4 ವರ್ಷದಿಂದ ವರ್ಗ 2 ಅಂದ್ರೆ ಸರ್, ಜನರ ಹತ್ರ ತೆರಿಗೆ ದುಡ್ಡು ಕಲೆಕ್ಷನ್ ಮಾಡ್ತಾರಲ್ಲ, ತೆರಿಗೆ ದುಡ್ಡು ಸರ್ ಅದು. ಇಡೀ ತೆರಿಗೆ ದುಡ್ಡನ್ನ ಆ ಕೆಂಪೇಗೌಡ ಅನ್ನೋನು ಫುಲ್ಲು ಅವ್ನಿಗೆ ಬೇಕಾದಂಥವ್ರಿಗೆ ಕಾಮಗಾರಿ, ಅವ್ನು ಬೇಕಾದ ಕಾಮಗಾರಿ ಹಾಕೊಂಡು ಸಭೆ ಗಮನಕ್ಕೂ ತರಲ್ಲ ಅದನ್ನ. ಸಭೆ ಗಮನಕ್ಕೂ ತರದೇ ಪೇಮೆಂಟ್ ತೆಗಿತಾನೆ. ಅಲ್ಲಿರುವಂಥ ಅಯೋಗ್ಯ ಸದಸ್ಯರಿಗೆ ಕಾಮನ್ ಸೆನ್ಸ್ ಬೇಡವಾ? ವರ್ಗ ಎಷ್ಟು ದುಡ್ಡು ಬಂತು, ವರ್ಗ ಎರಡನ್ನ ಎಲ್ಲಿ ಖರ್ಚು ಮಾಡ್ತಾ ಇದ್ದೀವಿ, ಏನು ಖರ್ಚು ಮಾಡ್ತಾ ಇದ್ದೀವಿ ಅಂತ ಕಾಮನ್ ಸೆನ್ಸ್ ಬೇಡವಾ? ಇಷ್ಟು ಇದರಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡು ಇದಾಗಿದೆ. ವರ್ಗ 2ಕ್ಕೆ ಸಹ ಪ್ರತಿ ವರ್ಷ ಏನು ಈಗ 14ನೇ ಫೈನಾನ್ಸಿಗೆ 15ನೇ ಹಣಕಾಸು ಇದು ಬಂದಿದೆ, ಇದು ಅನುದಾನ ಬಂದಿದೆ. ಅನುದಾನ ಬಂದಮೇಲೆ ಅನುದಾನಕ್ಕೆ ತಕ್ಕಂತೆ ಗ್ರಾಮ ಸಭೆಯಲ್ಲಿ ನಿರ್ಣಯ ಆಗಬೇಕು. ಗ್ರಾಮ ಸಭೆ ನಿರ್ಣಯ ಆದಂಥ ಕಾಮಗಾರಿಗಳನ್ನು ಸದಸ್ಯರು ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಮಾಡ್ಕೊಂಡು ಆದ್ಯತೆ ಮೇಲೆ ತಗೋಬೇಕು. ಇಲ್ಲಿ ವರ್ಗ 2ರಲ್ಲಿ ಅವ್ನು ಮಾಡಿರೋ ಕೆಲಸಕ್ಕೆ ಯಾವ ಸಾಮಾನ್ಯ ಸಭೆ ಅನುಮೋದನೆಯೂ ಇಲ್ಲ, ಯಾವ ಗ್ರಾಮ ಸಭೆ ಅನುಮೋದನೆಯೂ ಇಲ್ಲ.
ಏನಿದು?
ಈಗ ಈ ವರದಿ ಪಂಚಾಯತಿ ಪರವಾಗಿ ಬಂದೈತೆ ಅಂತ.
ಬರಲಿಲ್ಲ ಸರ್, ನಮ್ಮ ಪರವಾಗಿ ಬಂದಿದೆ. ಕೆಲವೊಂದು ನ್ಯೂನತೆಗಳು ಮಾಡಿದ್ದಾನೆ ಸರ್ ಅವನು. ಒಂದು ಎರಡು ಮುಗ್ದೋಯ್ತು ಸರ್, ನಿಮ್ಮ ಪ್ರಶ್ನೆ ಕೇಳ್ತೀನಿ. ಇಲ್ಲೇನಾಗಿದೆ, ಮಂಗಯ್ಯನಗರ ಅಂತೇಳಿ ಜನತಾ ಕಾಲೋನಿ ಇದೆ. ಆ ಜನತಾ ಕಾಲೋನಿಲಿ ಸರ್ ಮೊದಲೇ ಈ ಗ್ರಾಮ ಪಂಚಾಯತಿ ಅಲ್ಲಿಂದ ಬರ್ತಾ ಇರೋದೆಲ್ಲ ಇದೆಯಾ, ಯಾರೋ ಪಾರ್ಟಿಗಳು ಇವರು ಗೆಲ್ಲೋದು, ಒಂದು ಗ್ಯಾಂಗು ಇವರೇನೆ ಒಂದು ಇದಕ್ಕೆ ಲೇಔಟ್ಗೆ ಪಂಚಾಯತಿನಲ್ಲಿ ಇದು ಮಾಡೋಕೆ ಬರೋದಿಲ್ಲ ಸರ್, ಹಕ್ಕುಪತ್ರ ಕೊಡೋಕೆ ಬರೋದಿಲ್ಲ. ಹಕ್ಕುಪತ್ರನ ಪ್ರಿಂಟ್ ಹಾಕ್ಬಿಟ್ಟು ಕೊಡ್ತಾರೆ. ಜನತಾ ಮನೆಗೆ ಸರ್ಕಾರದಿಂದ ಹೋಗಿರ್ತದೆ ಸರ್. 10ನೇದು ನೋಡ್ಕೊಳ್ಳಿ ಸರ್. ಹಿಂಗೆ ಇಲ್ಲಿ ಏನು ಮಾಡಿದ್ದಾರೆ, ಇವನು ಹೇಳಿದ್ದಾನೆ ತುಂಬ ಅದ್ಭುತವಾಗಿ. ಇವರು ಹೆಚ್ಚು ಕಡಿಮೆ ಒಂದು 60% ಸರ್. ನಾವೇನು ಆರೋಪ ಮಾಡಿದ್ರು ಆರೋಪ ಸರಿ ಅಂತ ಹೇಳಿದ್ದಾನೆ. ಈಗೇನು ಹೇಳಿದ್ದಾನೆ, ಬಿಲ್ಲುಗಳನ್ನು ಮಂಜೂರು ಮಾಡುವಾಗ ಬಿಲ್ಲು ರದ್ದುಪಡಿಸದೆ ಹಣ ಪಾವತಿಸಿರುವುದು ಕಂಡುಬರುತ್ತದೆ, KPTT ನಿಯಮದಡಿ ಪಾಲನೆ ಮಾಡಿರುವುದಿಲ್ಲ ಅಂತಾನೆ. ಬೋಂಗಿ ಬಿಡ್ತಾನಲ್ಲ ಕೆಂಪೇಗೌಡ ನಾನು, ಆ PDO ಒಬ್ಬ ಕಾನೂನು ಪದವೀಧರ ಅವನು. KPTT ಕಾನೂನಲ್ಲಿ ತರಬೇಕು ಅಂತ ಗೊತ್ತಿಲ್ವಾ ಸರ್? ಸರ್ ನೀವು ನಂಬಲ್ಲ, ಒಂದು ಅಂಗಡಿನ ಇವರೇನೋ ಬಿಲ್ ತಗೊಬರ್ತಾರೆ, ಅದೇ ಅದರಲ್ಲೂ ದೊಡ್ಡ ಬಿಲ್ಲು. ಈಗ ಒಂದು 10 ರೂಪಾಯಿ ಆದರೆ 20 ರೂಪಾಯಿ ಬಿಲ್ಲು ಈ ಥರದ್ದು ಮಾಡೋರು. ಅದನ್ನು ವ್ಯಾಪಕ ತನಿಖೆ ಮಾಡಬೇಕು, ತನಿಖೆ ಆಗಿಲ್ಲ ಒಂದು. ಎರಡನೇದು, ಈ ಬಿಡ್ ಮಾಡಿಸ್ಕೊತಾರ ಸರ್. ಬಿಡ್ ಹೆಂಗೆ ಮಾಡ್ತಾರೆ ಸಾಮಾನ್ಯ ಗ್ರಾಮ ಪಂಚಾಯತಿಲಿ ಅಂದರೆ 6 ತಿಂಗಳು ವರ್ಷಕ್ಕೆ ಒಂದ್ಸಲ ಕಾಂಟ್ರಾಕ್ಟ್ ಮಾಡ್ಕೋತಾರೆ ಸರ್, ಇಂತಿಂಥ ಐಟಮ್ ಬೇಕು ಅಂತ. ಆ ಥರನೂ ಮಾಡೋಂಗಿಲ್ಲ. ಈಗ ಜೆಮ್ ಅಂತ ಒಂದು ಸಾಫ್ಟ್ವೇರ್ ಹಾಕಿದ್ದಾರೆ ಸರ್. ಜೆಮ್ಮಲ್ಲಿ ಸರ್ಕಾರಿ ಜಾಲತಾಣ, ಅದು ಮಾರ್ಕೆಟಿಂಗ್ ಜಾಲತಾಣ. ಆ ಜೆಮ್ಮನ್ನ ನೋಂದಣಿ ಮಾಡ್ಕೊಂಡಿದ್ದು ನಾವು ಮಾಡಿಸಿದ್ವಿ ಈ 2 ತಿಂಗಳಲ್ಲಿ. ಇನ್ನೂ ಅದ್ರಲ್ಲಿ ಖರೀದಿಗೆ ಮುಂದಾಯ್ತಲ್ಲ ಅವರು. ಈ ಪ್ರೊಕ್ಯೂರ್ಮೆಂಟಲ್ಲಿ ಕಾಮಗಾರಿ ಮಾಡಿ ಅಂತ ಸರ್ಕಾರದ ಆದೇಶ ಆಗದೆ. ಈಗ ನಮ್ಮ ಮನೆ, ನಿಮ್ಮ ಮನೆ, 4 ಜನದ ಮನೆ ಒಂದೇ ಲೈನಲ್ಲಿ ಇದೆ ತಿಳ್ಕೊಳ್ಳಿ ಸರ್. 4 ಜನದ ಮನೆಗೂ ಚರಂಡಿ ಮಾಡ್ತೀವಿ ಅಂದರೆ 5 ಲಕ್ಷ ಆಗುತ್ತಲ್ವಾ? 5 ಲಕ್ಷ ಏನು ಮಾಡ್ತಾರೆ ಗೊತ್ತಾಗೋ? 5 ಲಕ್ಷ ಟೆಂಡರ್ ಕರಿಬೇಕಲ್ಲ ನೀನು. ಹಾಂ, ಸತೀಶನ ಮನೆಯಿಂದ ವೆಂಕಟೇಶ್ ಮನೆಯ ತನಕ, ವೆಂಕಟೇಶ್ ಮನೆಯಿಂದ ಮಂಜುನಾಥ್ ಮನೆಯ ತನಕ, ಮಂಜುನಾಥ್ ಮನೆಯಿಂದ ಗಿರೀಶ್ ಮನೆ ತನಕ ಅಂತ 4 ಕಾಮಗಾರಿ ಸ್ಪ್ಲಿಟ್ ಮಾಡೋದು. ಎಷ್ಟೊಂದು ಮಾಡಿದ್ರೆ ಭ್ರಷ್ಟಾಚಾರವ ಹೆಂಗಾಗ್ಬಿಟ್ಟೈತೆ ಅಂದರೆ ಯಾರೂ ಕೇಳೋದಿಲ್ಲ. ನಮ್ಮ ಹಳ್ಳಿಲಿ ಪಾಪ ಅಯ್ಯೋ ಏನು ಬೇಕು ಅಂದ್ಬಿಟ್ಟು ಬಿಟ್ಬಿಡ್ತಾರಲ್ಲ, ಆ ಲೆಕ್ಕದಲ್ಲಿ ಇವ್ರು ಬಂದರು.
ಈಗ ನಿಮಗೆ.
ಇನ್ನು ಇದನ್ನೆರಡೇ ಎರಡು ಮುಗಿಸ್ಬಿಡ್ತೀನಿ ಸರ್. ವಾರ್ಷಿಕವಾಗಿ ಗ್ರಾಮ ಪಂಚಾಯತಿ ನಿಧಿ ತೆಗೆದುಕೊಳ್ಳಬಹುದಾದ ಕಾಮಗಾರಿ ಪಟ್ಟಿನೇ ಮಾಡಿಲ್ಲ ಅವರು. ಪಟ್ಟಿ ಮಾಡ್ದವನೇ ಇವನು ಕೆಲಸ ಹೆಂಗೆ ಮಾಡ್ತಾನೆ? ಗ್ರಾಮ ಸಭೆ ನಡೀತಾವೆ ವರ್ಷಕ್ಕೆ ಎರಡು ಮಾಡುವ ಪಟ್ಟಿನೇ ಮಾಡಿಲ್ಲ ಸರ್. ಇಲ್ಲಿ ಗ್ರಾಮ ಪಂಚಾಯತಿ ನಿಧಿ 2 ಮತ್ತು 15ನೇ ಹಣಕಾಸು ಯೋಜನೆ ಲೆಕ್ಕ ಶೀರ್ಷಿಕೆಗಳಡಿ ವೆಚ್ಚ ಭರಿಸಿರುವ ವೋಚರ್ಗಳನ್ನು ಪರಿಶೀಲಿಸಲಾಗಿ ಕಂಡು ಬಂದಿರುವ ನ್ಯೂನತೆಗಳನ್ನು ಅನುಬಂಧದಲ್ಲಿ ಕೊಟ್ಟಿದ್ದೇನೆ ಅಂತಾನೆ. ಅದು ನಮಗೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಕೊಟ್ಟಿಲ್ಲ, ರಿಪೋರ್ಟ್ಸ್ ಅಂತ ಕೊಟ್ಟಿರೋದು. ಸಪೋರ್ಟಿಂಗ್ ಡಾಕ್ಯುಮೆಂಟ್ ತಗೊಂಡು ಮುಂದಿನ ದಿನಗಳಲ್ಲಿ ನಾವು ಇದು ಮಾಡ್ತೀವಿ ಸರ್.